ಓಂ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ಕಥಾ ಸಂಚಿಕೆಯಲ್ಲಿ ನಾವು ದುರ್ಯೋಧನನ ಪತ್ನಿ ಭಾನುಮತಿಯ ಬಗ್ಗೆ ತಿಳಿದುಕೊಳ್ಳೋಣ ಮತ್ತು ದುರ್ಯೋಧನ ಭಾನುಮತಿಯರ ವಿವಾಹ ಸ್ವಯಂವರವನ್ನು ನೋಡೋಣ. ಭಾನುಮತಿ ಕಳಿಂಗದ ರಾಜ ಚಿತ್ರಾಂಗದ ಮತ್ತು ಕಳಿಂಗದ ರಾಜಕುಮಾರಿಯ ಮಗಳು. ಕಳಿಂಗದ ರಾಜ ಚಿತ್ರಾಂಗದ ಮಗಳ ಸ್ವಯಂವರಕ್ಕೆ ದುರ್ಯೋಧನನನ್ನು ಆಹ್ವಾನಿಸಲಾಯಿತು. ದುರ್ಯೋಧನನು ತನ್ನ ಸ್ನೇಹಿತ ಕರ್ಣನನ್ನು ಕರೆದುಕೊಂಡು ರಾಜಪುರ ನಗರಕ್ಕೆ ಹೋದನು. ಶಿಶುಪಾಲ, ಜರಾಸಂಧ, ಭೀಷ್ಮಕ, ವಕ್ರ, ನೀಲ, ರುಕ್ಮಿ, ಶೃಂಗ, ಅಶೋಕ ಮುಂತಾದ ಅನೇಕ ಅರಸರು ಸಮಾರಂಭದಲ್ಲಿ ಪಾಲ್ಗೊಂಡಿದ್ದರು. ಸಮಾರಂಭದ ಪ್ರಾರಂಭದ ನಂತರ ರಾಜಕುಮಾರಿಯು ತನ್ನ ದಾದಿ ಮತ್ತು ಅಂಗರಕ್ಷಕರಿಂದ ಸುತ್ತುವರೆದಿರುವ ತನ್ನ ಕೈಯಲ್ಲಿ ಹಾರದೊಂದಿಗೆ ಅಖಾಡವನ್ನು ಪ್ರವೇಶಿಸಿದಳು. ಭಾಗವಹಿಸಿದವರ ಹೆಸರು ಮತ್ತು ಅವರ ವಂಶಾವಳಿಯ ಬಗ್ಗೆ ತಿಳಿಸುತ್ತಿದ್ದಂತೆ ಅವಳು ದುರ್ಯೋಧನನಿಂದ ದೂರವಾದಳು. ದುರ್ಯೋಧನನು ಅವಳ ನಿರಾಕರಣೆಯನ್ನು ಸ್ವೀಕರಿಸಲು ನಿರಾಕರಿಸುತ್ತಾನೆ ಮತ್ತು ಈಗಾಗಲೇ ರಾಜಕುಮಾರಿಯಿಂದ ಹೊಡೆದನು. ಕರ್ಣನು ಓಡಿಸಿದ ತನ್ನ ರಥವನ್ನು ಅವಳನ್ನು ಕರೆದುಕೊಂಡು ಹೋದನು ಮತ್ತು ಅವನನ್ನು ಮತ್ತು ಕರ್ಣನನ್ನು ಸೋಲಿಸಲು ಇತರ ದಾಳಿಕೋರರಿಗೆ ಸವಾಲು ಹಾಕುತ್ತಾನೆ. ಕರ್ಣನು ತನ್ನ ಸ್ನೇಹಿತನನ್ನು ರಕ್ಷಿಸಲು ತನ್ನ ಕತ್ತಿಯಿಂದ ಉಳಿದ ದಾಳಿಕೋರರೊಂದಿಗೆ ಯಶಸ್ವಿಯಾಗಿ ಹೋರಾಡಿದನು. ಕರ್ಣನು ಹಿಂಬಾಲಿಸುವ ರಾಜರನ್ನು ಸುಲಭವಾಗಿ ಸೋಲಿಸಿದನು ಮತ್ತು ಕರ್ಣನ ಹೋರಾಟದ ಪರಾಕ್ರಮವನ್ನು ನೋಡಿದ ನಂತರ ಇತರ ರಾಜ ದಾಳಿಕೋರರು ತಮ್ಮ ಅನ್ವೇಷಣೆಯನ್ನು ತ್ಯಜಿಸಿದರು. ಹಸ್ತಿನಾಪುರವನ್ನು ತಲುಪಿದಾಗ ದುರ್ಯೋಧನನು ತನ್ನ ಮಲತಾಯಿಯಾದ ವಿಚಿತ್ರವೀರ್ಯನಿಗೆ ಕಾಶಿಯ ಮೂರು ರಾಜಕುಮಾರಿಯನ್ನು ತನ್ನ ಮುತ್ತಜ್ಜ ಭೀಷ್ಮ ಅಪಹರಿಸಿದ ಉದಾಹರಣೆಯನ್ನು ನೀಡುವ ಮೂಲಕ ತನ್ನ ಕೃತ್ಯವನ್ನು ಸಮರ್ಥಿಸಿಕೊಂಡನು. ಕೊನೆಗೆ ಭಾನುಮತಿ ಸಮ್ಮತಿಸಿ ದುರ್ಯೋಧನನನ್ನು ಮದುವೆಯಾದಳು. ಇದೇ ತರಹ ದೈನಂದಿನ ಕತೆಗಳಿಗಾಗಿ ನಮ್ಮ ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.